ಅಯ್ಯೋ ಶಿವ ಶಿವ, ಹರ ಹರ ಮಹಾದೇವ. ಇದು ಬರೇ ಗುಡುಗು ಮಿಂಚು ಬರ್ತಾ ಇದೆ, ಏನು ಮಳೆ?
ಈ ಸಹ ನೀರು ಕುಡಿಯೋಣ. ಯಾರ ಬರಕತ್ತಾರಲ್ಲ ಅಲ್ಲಿ, ಯಾರು? ರಾಮ ಕಣ್ಣ ಕಾಣ್ತಾನ ಇವ. ರಾಮ ಏನಿವ? ಯಾವಾಗ ಬಂದಿವಿ ಗೆಳೆಯ?
ಬೆಳಗ್ಗೆ ಬಂದೆ ಗೆಳೆಯ.
ಇವಾಗ ಯಾಕೆ ಬಂದಿದ್ದಿ ಗೆಳೆಯ?
ನನ್ನ ಫ್ರೆಂಡ್ ಮದುವೆ ಆಯ್ತು ಗೆಳೆಯ, ಅದಕ್ಕೆ ಬಂದಿದ್ದು ಗೆಳೆಯ.
ಹೌದಾ ಗೆಳೆಯ? ಮತ್ತೆ ಕೆಲಸ ಹೇಗಿದೆ ನಿಂದು?
ಚೆನ್ನಾಗಿದೆ ಗೆಳೆಯ ನನ್ನ ಕೆಲಸ. ನಿಂದು ಹೇಗಿದೆ?
ಏನಂತ ಹೇಳಿ ಗೆಳೆಯ, ಈ ವರ್ಷ ಮಳೆ ಇಲ್ಲ, ಬೆಳೆ ಇಲ್ಲ, ಕುಡಿಯೋಕ್ಕೆ ಜಾನುವಾರಿಗೆ ನೀರಿಲ್ಲ ಗೆಳೆಯ, ನೀರಿಲ್ಲ.
ಇರ್ಲಿ ಬಿಡು, ಇರ್ಲಿ.
ಈ ವರ್ಷ ಕುರಿ ಕೋಳಿ ಎಲ್ಲ ಮಾರಿ ಬಿಡ್ತೀನಿ ಗೆಳೆಯ, ಮಾರಿ ಬಿಡ್ತೀನಿ.
ಇರ್ಲಿ ಬಿಡು, ಇರ್ಲಿ. ಹೌದಾ ಗೆಳೆಯ? ಸುಮ್ಮನೆ ಮಾರ್ಬೇಡ ಬಿಡು, ಹೋಗ್ಲಿ ಬಿಡು. ಇರ್ಲಿ ಬಿಡು. ಮಾರಿ.
ಏನಾತಪ್ಪ?
ಅವ್ ಹೇಳಿದ್ಲು ಆಕಳಕ್ ನೀರ್ ಕುಡ್ಸಕ್ ಬರ್ಬೇಕಂತ.
ಅಯ್ಯೋ,
ಏನು ಮಾಡಲಿ, ಎಲ್ಲಿಗೆ ಹೋಗ್ಲಪ್ಪ? ನಮಗೆ ಕುಡಿಯೋಕ್ಕೆ ನೀರಿಲ್ಲ ಅಂದರೆ ಜಾನುವಾರುಗಳೆಲ್ಲ ಎಲ್ಲಿ ಹೋಗಬೇಕು?
ಜಾನವರಿಗಳಿಗಾದ್ರೂ ನೀರು ಕುಡಿಯಕಾರ ಆಗ್ತಿತ್ತು.
ನೀರು ಬಿಟ್ಟಿದ್ದಾರೆ ಗೆಳೆಯ, ಈಗ ನೋಡ್ಕೊಂಡು ಬರೋದು ನೋಡ್ಕೊಂಡ್ ಬಂದೆ ನಾನು.
ಹೌದಾ ಗೆಳೆಯ? ನಿಜಾನಾ
ಹಾಂ, ನಿಜ.
ಗೆಳೆಯ? ಹೋಗಂಬಾ ಗೆಳೆಯ, ಹೋಗಂಬಾ, ನೋಡ್ಕೊಂಡು ಬರಮ್ಮ ಕೆನಾಲಾಗ.
ಗೆಳೆಯ, ಇಷ್ಟು ನೀರು ಬಿಟ್ರಪ್ಪ ಅಂದ್ರಪ್ಪ ಅಂದ್ರ ಹಸು, ಪ್ರಾಣಿ ಪಕ್ಷಿಗಳಾದರೂ ಕುಡಿಯಕ್ಕೆ ನೀರು ಆಗ್ತಾವ ಗೆಳೆಯ, ನೀರು ಆಗ್ತಾವು.
ನೀರ್ ಕಮ್ಮಿ ಇರೋದ್ರಿಂದ ಎಲ್ಲರ ಮನೆಯಲ್ಲೂ ಒಂದು ಮಣ್ಣಿನ ಪಾತ್ರೆಯಲ್ಲಿ ನೀರಿಟ್ರೆ ಪಕ್ಷಿಗಳಿರುತ್ತೆ. ಇನ್ಫ್ಯಾಕ್ಟ್ ಎಲ್ಲಿ ಹಸಿರಿರುತ್ತೆ ಅಲ್ಲಿ ಹೋಗಿ ಒಂದು 10 ನಿಮಿಷ ಕುತ್ಕೊಂಡ್ರೆ ಆ ಸೌಂಡ್ ಕೇಳಕ್ಕೆ ಒಂದು ಮಜಾ, ಪಕ್ಷಿಗಳ ಸೌಂಡ್ ಕೇಳಕ್ಕೆ. ಸೊ ಹಾಗಾಗಿ ಇದನ್ನ ಅಫ್ಕೋರ್ಸ್ ನನ್ನ ಫೋಟೋ ಇಟ್ಕೊಂಡು ನನ್ನ ಫ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ಒಳ್ಳೇದಾಗ್ಲಿ.